ಅಭಿರುಚಿ ಪ್ರಕಾಶನ ಹೊರತಂದಿರುವ ಕೆ.ಎನ್.ಲಿಂಗಪ್ಪ ಅವರ ಮೀಸಲಾತಿಯ ಒಳಮುಖ ಪುಸ್ತಕವನ್ನು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಬೆಂಗಳೂರಿನಲ್ಲಿಂದು ಲೋಕಾರ್ಪಣೆ ಮಾಡಿದರು. ಈ ವೇಳೆ ನಿವೃತ್ತ ನ್ಯಾಯಮೂರ್ತಿ ಎಚ್. ಬಿಲ್ಲಪ್ಪ, ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್, ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾ ಎ. ನಾರಾಯಣ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರು ವಿಶ್ವವಿದ್ಯಾನಿಲಯದ ಸಂದರ್ಶಿಸುತ್ತಿದ್ದಾರೆ.
ಪರಿಷತ್ ಸದಸ್ಯರು ಮತ್ತು ಮಾಜಿ.
ಸಾವಿರಾರು ವರ್ಷಗಳಿಂದ ತ್ವರಿತ
ಬಳಿಕ ಬಿಕೆ ಹರಿಪ್ರಸಾದ್, ಮೀಸಲಾತಿ ಎನ್ನುವುದು ಬಡತನ ನಿರ್ಮೂಲನೆ ಅಥವಾ ಉದ್ಯೋಗ ದೊರಕಿಸಿಕೊಡುವ ಉದ್ದೇಶ ಹೊಂದಿಲ್ಲ, ಬದಲಿಗೆ ಎಲ್ಲರಿಗೂ ಸಮಾನ ಅವಕಾಶ ಕೊಡಬೇಕು ಎಂಬ ಮೂಲ ಉದ್ದೇಶ ಹೊಂದಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಸಿಗುವಂತಾಗಲು ಮತ್ತು ಎಲ್ಲರನ್ನೂ ಸಮಾನವಾಗಿ ಕಾಣುವಂತಾಗಲು ಸಂವಿಧಾನವನ್ನು ಜಾರಿಗೆ ತರಲಾಯಿತು ಎಂದು ವಿವರಿಸಿದರು.
ನಾವು ನೋಡಿದ್ದೀವಿ. ಅದರಲ್ಲೂ ಸಹ ಪೌರರ ಹಕ್ಕು, ಕರ್ತವ್ಯಗಳು, ಸರ್ಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸುವ ಮಹತ್ವವಾದ ದಾಖಲೆಯಾಗಿ ಉಳಿದಿರ್ತಕ್ಕಂಥದ್ದು.
ನಾವೆಲ್ಲರೂ ಕೂಡ ಒಂದಾಗಬೇಕು.
ಪುಸ್ತಕ ಕುರಿತು ಡಾಕ್ಟರ್ ಎ. ನಾರಾಯಣ, ಹಿಂದುಳಿದ ವರ್ಗಗಳು ಎಂದರೆ ಏನು ಎಂಬುದನ್ನು ಈ ಪುಸ್ತಕದಲ್ಲಿ ಸವಿಸ್ತಾರವಾಗಿ ವಿವರಿಸಲಾಗಿದೆ ಎಂದರು.
ಯಾರು ಕೂಡ ನಮ್ಮನ್ನು ಕರೆದು ಬಿಟ್ಟು ನೋಡಪ್ಪ ನೀವು ಹೀಗೆ ಮಾಡಬಾರ್ದು ಅಂತ ಹೇಳಿರಲಿಲ್ಲ. ಆ ಕಾರಣಕ್ಕೋಸ್ಕರ ನನಗೆ ಗೊತ್ತಿಲ್ಲದೆ ಆ ಸಮಾರಂಭ, ಆ ಇಡೀ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೆ. ಅದು ನನ್ನ ಕಳೆದ 35 ವರ್ಷಗಳಿಂದ ಕಾಡ್ತಾ ಇದೆ. ಆ ಪಾಪವನ್ನು ನಾನು ಈ ಪುಸ್ತಕದ ಮೇಲೆ ಮಾತಾಡಿ ಇವತ್ತು ಕಳ್ಕೊಳ್ತೇನೆ ಅಂತ ತಿಳ್ಕೊಳ್ತೇನೆ.